ಬದುಕಲ್ಲಿ ಈ ಒಂದು ಸತ್ಯವನ್ನ ಎಲ್ಲರೂ ಕೂಡ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಯಾರು ಗೆಲುವಿಗೆ ತುಂಬಾನೇ ಹತ್ರ ಇರ್ತಾರೋ ಅಂಥವ್ರನ್ನ ಕಷ್ಟಗಳು ದಾರಿ ತಪ್ಪಿಸುವಂತ ಪ್ರಯತ್ನವನ್ನ ಮಾಡುತ್ತೆ, ಈ ನೋವುಗಳು ಅಂಥವ್ರನ್ನ ಕುಗ್ಗಿಸುವಂತ ಪ್ರಯತ್ನವನ್ನ ಮಾಡುತ್ತೆ. ಆದರೆ ಇವೆರಡಕ್ಕೂ ಕೂಡ ಉತ್ತರ ನನ್ನ ಗೆಲುವೇ ಅನ್ನೋ ಸತ್ಯವನ್ನ ಯಾರು ಅರ್ಥ ಮಾಡ್ಕೊಂಡು ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಮುಂದೆಜ್ಜೆ ಇಡ್ತಾರೋ ಅಂಥವ್ರು ಖಂಡಿತವಾಗ್ಲೂ ಕೂಡ ಬದುಕು ಎಂಬ ಪಯಣದಲ್ಲಿ ಗೆದ್ದೇ ಗೆಲ್ತಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತ ಅಂದ್ರೆ ಹೀಗೆ ಒಂದಿನ ದೇವಾನು ದೇವತೆಗಳ ಮಧ್ಯೆ ಚರ್ಚೆ ನಡೀತಾ ಇರುತ್ತೆ. ಈ ಮನುಷ್ಯನಿಗೆ ಗೊತ್ತಾಗದ ರೀತಿಲಿ ಅದ್ಭುತವಾದ ಶಕ್ತಿ ಒಂದನ್ನ ಎಲ್ಲಿಡೋದು, ಎಲ್ಲಿ ಬಚ್ಚಿಡೋದು ಅಂತ. ಆಗ ಒಬ್ಬ ದೇವ ಹೇಳ್ತಾನೆ, ಸಮುದ್ರದ ಆಳದಲ್ಲಿಡೋಣ ಅಂತ. ಇನ್ನೊಬ್ಬ ದೇವ ಹೇಳ್ತಾನೆ, ದಟ್ಟ ಕಾಡಿನ ಮಧ್ಯೆ ಇಡೋಣ ಅಂತ. ಆಗ ಜಾಣದೇವ ಒಬ್ಬನು ಎದ್ದು ನಿಂತು ಹೇಳ್ತಾನೆ, ಜಾಣದೇವ ಒಬ್ಬ ಎದ್ದು ನಿಂತು ಹೇಳ್ತಾರೆ, ಅಲ್ಲೆಲ್ಲೂ ಬೇಡ, ಮನುಷ್ಯನ ಅಂತರಾಳದಲ್ಲಿಡೋಣ. ಸದಾ ಲೌಕಿಕ ವಿಚಾರಗಳನ್ನೇ ತಲೆಯಲ್ಲಿ ಹಾಕೊಂಡಿರೋ ಮನುಷ್ಯ ತನ್ನೊಳಗಿರುವಂಥ ಶಕ್ತಿಯನ್ನ ಯಾವತ್ತೂ ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಹೊರಗೆ ಬರೋರು ಎಲ್ಲೋ ಒಬ್ರು ಅಂತ. ಸ್ನೇಹಿತರೆ, ಪ್ರತಿಯೊಬ್ಬರಲ್ಲೂ ಕೂಡ ಅವ್ರದ್ದೇ ಆದಂಥ ಒಂದು ಶಕ್ತಿ ಇರುತ್ತೆ. ನಾವು ಮೊದಲು ನಾವೇನು ಅಂತ ಅರ್ಥ ಮಾಡ್ಕೊಂಡು ಮುಂದೆಜ್ಜೆ ಇಡಬೇಕಾಗತ್ತೆ. ಕೆಲವೊಂದ್ಸಲ ಏನಾಗುತ್ತೆ, ನಮ್ಮ ಸಾಧನೆ ಕಣ್ಮುಂದೆ ಇದ್ದಾಗಲೇ, ನಮ್ಮ ಗುರಿ ಕಣ್ಮುಂದೆ ಇದ್ದಾಗಲೇ ತುಂಬಾನೇ ಕಷ್ಟಗಳು ಎದುರಾಗೋಕೆ ಶುರುವಾಗುತ್ತೆ. ಯಾಕಂದ್ರೆ ಮುಟ್ಬಿಡ್ತೀವಲ್ಲ, ಇನ್ನೊಂದು ಸ್ವಲ್ಪ ಆದ್ರೆ ರೀಚ್ ಆಗ್ಬಿಡ್ತಿರ್ತೀವಲ್ಲ. ಸೊ ಆಗ ಏನಾಗುತ್ತೆ, ವಿಪರೀತ ಕಷ್ಟಗಳು, ವಿಪರೀತ ನೋವುಗಳು ಕಾಡೋಕೆ ಶುರುವಾಗತ್ತೆ. ಆದರೆ ಒಂದು ಕ್ಷಣ ಅದನ್ನೆಲ್ಲವೂ ಕೂಡ ಕಲ್ ಮನ್ಸು ಮಾಡಿ ಗಟ್ಟಿ ನಿರ್ಧಾರ ಮಾಡಿ ನೀವು ಮುಂದೆ ಹೆಜ್ಜೆ ಇಟ್ಟಿದ್ದೇ ಆಯಿತು ಅಂದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಕಷ್ಟಗಳು, ನಿಮ್ಮ ಮನಸ್ಸಲ್ಲಿರೋ ನೋವುಗಳೆಲ್ಲ ನಿಮ್ಮ ಕಾಲ್ ಕೆಳಗೆ ಬಂದು ನಿಲ್ಲುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಏನಾಗುತ್ತೆ ಗೊತ್ತಾ, ನಿಮ್ಮ ಸಾಧನೆಗೆ, ನಿಮ್ಮ ಗೆಲುವಿಗೆ ಮಾತ್ರ ನಿಮ್ಮನ್ನ ಕೀಳಾಗಿ ಕಂಡೋರ್ಗೂ ಕೂಡ ತಲೆ ತಗ್ಗಿಸುವಂತೆ ಮಾಡುವಂಥ ಒಂದು ಶಕ್ತಿ ಇರೋದು. ಯಾವಾಗ ನೀವು ಗೆಲ್ತೀರಾ ನೋಡಿ, ನಿಮ್ಮ ಸಾಧನೆಗೆ ಆ ಶಕ್ತಿ ಇರೋದು. ಯಾರೆಲ್ಲ ನಿಮ್ಮ ಬಗ್ಗೆ ಇವತ್ತು ತುಂಬಾನೇ ಕೀಳಾಗಿ ಕೇವಲವಾಗಿ ಮಾತಾಡಿರ್ತಾರಲ್ಲ, ಅವ್ರದ್ದೇನು ಬಿಡು ಅನ್ನೋ ರೀತಿ, ಅಂಥವ್ರೆಲ್ಲವೂ ಕೂಡ ನಿಮ್ಮ ಮುಂದೆ ತಲೆ ತಗ್ಗಿಸ್ಬೇಕಂದ್ರೆ ನೀವು ಗೆಲ್ಲಲೇಬೇಕು. ನಿಮ್ಮ ಕಷ್ಟಗಳು ದೂರ ಆಗ್ಬೇಕಂದ್ರೆ ನೀವು ಗೆಲ್ಲಲೇಬೇಕು. ನಿಮ್ಮ ನೋವುಗಳು ದೂರ ಆಗಬೇಕು, ನಿಮ್ಮನ್ನ ಕೀಳಾಗಿ ಕಂಡವರಿಗೆ ಉತ್ತರ ಕೊಡಬೇಕು, ಅವ್ರ ತಲೆ ತಗ್ಗಿಸ್ಬೇಕಂದ್ರೆ ನೀವು ಗೆಲ್ಲಲೇಬೇಕು. ನಿಮ್ಮ ಸಾಧನೆಗೆ ಮಾತ್ರ ಇಂಥ ಒಂದು ಅದ್ಭುತವಾದ ಶಕ್ತಿ ಇರೋದು. ಸೊ ನಾನು ಹೇಳೋದೇನಂತ ಅಂದರೆ, ಲೈಫಲ್ಲಿ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನೋವು ಬರಲಿ, ಒಂದು ಗುರಿನ ಇಟ್ಕೊಂಡು ನಡೀತಾ ಇದ್ದೀರಂದ್ರೆ ಯಾವುದಕ್ಕೂ ಕೂಡ ಹಿಂಜರಿಬೇಡಿ, ಸ್ವಚ್ಛ ಮನಸ್ಸಿಂದ ಮುಂದೆಜ್ಜೆ ಇಡಿ, ಖಂಡಿತವಾಗ್ಲೂ ಕೂಡ ನೀವು ಗೆದ್ದೇ ಗೆಲ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತ ಅಂದ್ರೆ ಆ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾರೆ, ಯಾರ್ದು ಸ್ವಚ್ಛ ಮನಸ್ಸಿರುತ್ತೋ, ಯಾರಲ್ಲಿ ಒಂದು ನಿಯತ್ತಿರುತ್ತೋ, ಯಾರು ಮುಂದೆಜ್ಜೆ ಇಡ್ತಾರೋ, ಧೈರ್ಯದಿಂದ ನಾನು ಇದೀನಿ ಅನ್ನೋ ಭರವಸೆದಿಂದ ಯಾರು ಮುಂದೆ ಹೆಜ್ಜೆ ಇಡ್ತಾರೋ ಅಂಥವ್ರ ಗೆಲುವಿನ ಸಾರಥಿಯಾಗಿ ನಾನು ಅವ್ರ ಜೊತೆ ನಿಲ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಕರ್ಣನಿಗೆ ಕರ್ಣನ ಒಳ್ಳೆತನದಿಂದ ತುಂಬಾನೇ ಕಷ್ಟಗಳು ಬಂದಿರ್ಬೋದು, ಆದರೆ ಯಾರೂ ಕೂಡ ಕರ್ಣನ ಹೆಸರನ್ನು ಕೆಡಿಸೋಕಾಗಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ ಸ್ನೇಹಿತರೆ. ಕರ್ಣ ಅಂದಾಗ ನಮ್ಗೊಂದು ನೆನಪಾಗೋದೇ ಅವ್ರ ಒಳ್ಳೆತನ. ಇದನ್ನ ಅರ್ಥ ಮಾಡ್ಕೊಂಡು ಮುಂದೆಜ್ಜೆ ಇಡಿ, ಖಂಡಿತವಾಗ್ಲೂ ಕೂಡ ನೀವು ಗೆದ್ದೇ ಗೆಲ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.